News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಬೆಂಗಳೂರಿನ ಅತ್ಯಂತ ಪ್ರತಿಷ್ಠಿತ ಕ್ಷೇತ್ರಗಳಲ್ಲೊಂದು ಅಂದರೆ ಅದು ಬೆಂಗಳೂರು ದಕ್ಷಿಣ. ಈ ಬೆಂಗಳೂರು ಸೌತ್ ಒಂದು ಕಾಲದಲ್ಲಿ ಅನಂತಕುಮಾರ್ ಅವರ ಭದ್ರಕೋಟೆ. ಜೊತೆಯಲ್ಲಿ ಅನಂತಕುಮಾರ್ ಮತ್ತು ಅವರ ಧರ್ಮಪತ್ನಿ ಉತ್ತಮವಾದ ಕೆಲಸವನ್ನು, ಅದರಲ್ಲಿ ಮಾತಿಲ್ಲ. ಅದರಲ್ಲೂ ತೇಜಸ್ವಿ ಅನಂತಕುಮಾರ್ ಇದ್ದಾರಲ್ಲ, ಆ ಕ್ಷೇತ್ರವನ್ನು ಸಂಪೂರ್ಣವಾಗಿ ಒಂದು ಹಿಡಿತಕ್ಕೆ ತಗೊಂಡಿದ್ರು. ಜೊತೆಗೆ ಅವ್ರು ಒಳ್ಳೆ ಸರ್ವಿಸ್, ಒಂದು ಟ್ರಸ್ಟ್ ಮಾಡಿ ಆ ಟ್ರಸ್ಟ್ ಮುಖಾಂತರ ತುಂಬ ಸರ್ವಿಸ್ಗಳು ಮಾಡ್ತಾಯಿದ್ರು. ಆ ಕಾರಣಕ್ಕೆ ಅನಂತಕುಮಾರ್ ಚಿಂತೆ ಇಲ್ಲದೆ ಚುನಾವಣೆಯನ್ನು ಎದುರಿಸ್ಬೋದಿತ್ತು. ಆ ಮಟ್ಟಕ್ಕೆ ಅಲ್ಲಿ ಟ್ರಸ್ಟಿಂದ ಅವರು ಬಡವರು ಬಗ್ಗರು ಅವರು ಇವರು ನೋಡಿದ್ರೆ ಸಹಾಯ ಸಹಕಾರವನ್ನು ಮಾಡ್ಕೊಂಡು ಬರ್ತಾ ಇದ್ರು ತೇಜಸ್ವಿ ಅನಂತಕುಮಾರ್. ಬಟ್ ಅನಂತಕುಮಾರ್ ಅಕಾಲಿಕ ಮರಣದ ನಂತರ ಆ ಕ್ಷೇತ್ರದ ಕ್ಷೇತ್ರವನ್ನು ತೇಜಸ್ವಿ ಅನಂತಕುಮಾರ್ ಅವರಿಗೆ ಕೊಡಬೇಕಿತ್ತು. ಆದರೆ ಮೋದಿ ನಾವು ಯಾವುದೇ ಕಾರಣಕ್ಕೂ ಅನುವಂಶೀಯ ಆಡಳಿತವನ್ನು ಮಾಡ್ಲಿಕ್ಕೆ ಬಿಡಲ್ಲ, ಗಂಡ ಆದ್ಮೇಲೆ ಹೆಂಡತಿ, ಹೆಂಡತಿ ಆದ್ಮೇಲೆ ಮಗ, ಮಗ ಆದ್ಮೇಲೆ ತಮ್ಮ, ಈ ಥರ ನಾವು ಕೊಡಲ್ಲ, ನಮ್ಮದೇನಿದ್ರು ಜನರ ಆಯ್ಕೆ, ನಮ್ಮ ಕಾರ್ಯಕರ್ತರಿಗೆ ಟಿಕೆಟ್ ಕೊಡ್ತೇವೆ ಅಂತೇಳಿ ತೇಜಸ್ವಿ ಸೂರ್ಯನನ್ನ ಕರ್ಕೊಂಡ್ಬಂದಲ್ಲಿ ಬಿ ಫಾರಂ ಕೊಟ್ಟರು. ಬಿ ಫಾರಂ ಕೊಟ್ಟಾಗ ತೇಜಸ್ವಿ ಸೂರ್ಯ ಯಾರು ಅಂತಲೇ ಗೊತ್ತಿಲ್ಲ ಅದುವರೆಗೆ ಅಲ್ಲಿ ಜನಗಳಿಗೆ. ಆದರೆ ಬಿ ಫಾರಂ ಕೊಟ್ಟ ನಂತರ ಅಲ್ಲಿಯ ಜನ ತೇಜಸ್ವಿ ಅನಂತಕುಮಾರ್ ಮಾ ಅನಂತಕುಮಾರ್ ಮತ್ತು ಅನಂತಕುಮಾರ್ ಮಾಡಿದಂಥ ಕೆಲಸಗಳಿಂದ ಕೆಲಸಗಳೇನಿದ್ವು ಆ ಕೆಲಸಗಳನ್ನು ನೋಡಿ ಇವರಿಗೆ ಮತವನ್ನು ಕೊಡ್ತಾ ಕೊಟ್ಟು ಇವ್ರನ್ನ ಗೆಲ್ಲಿಸಿ ಕಳಿಸಿದ್ರು. ಗೆದ್ದ ನಂತರ ಈ ವ್ಯಕ್ತಿಗೆ ಏನು ಹೇಳ್ತಾರಲ್ಲ, ಇದ್ರ ಕೈಗೇನೋ ಮಾಣಿಕ್ಯ ಕೊಟ್ಟೋದು ಏನೋ ಮಾಡ್ತತಿ, ಆ ಥರ ಆಗಿತ್ತು ಆ ಕ್ಷೇತ್ರದ ಕೆಲಸ. ಇಡೀ ಬೆಂಗಳೂರು ಫ್ಲಡ್ ಬಂದು ಮುಳುಗೋಗ್ತಾ ಇದ್ರೆ ಈ ತೇಜಸ್ವಿ ಸೂರ್ಯ ಅನ್ನೋರು ಹೋಗಿ ಹೋಟೆಲ್ ಮಸಾಲೆ ದೋಸೆ ಕೂದ ತಿಂತ ಕೂತಿರ್ತಾರೆ. ಅದನ್ನ ಲೈವ್ ಮಾಡ್ತಾರೆ. ಅಲ್ಲಿ ಜನ ಸಾಯ್ತಿದ್ದಾರೆ, ಕುಡಿಯೋ ನೀರಿಲ್ಲ, ತಿನ್ನಕ್ಕಾಗ್ತಾ ಇಲ್ಲ, ತಿನ್ಲಿಕ್ಕೆ ಅನ್ನ ಇಲ್ಲ, ನೀರು ಮನೆ ಮನೆಗೆ ನುಗ್ತಾ ಇದೆ. ಆದರೆ ಇವ್ರು ಮಾತ್ರ ಯಾವುದೋ ಒಂದು ಹೋಟೆಲ್ ಹೋಗ್ಬಿಟ್ಟು ಈ ಹೋಟೆಲಿಗೆ ಬನ್ನಿ ಮಸಾಲೆ ದೋಸೆ ತಿನ್ನೋಣ ಅಂತ ಒಂದು ಲೈವ್ ಮಾಡ್ತಾರೆ ಕೂತ್ಕೊಂಡು. ಇದನ್ನೆಲ್ಲ ಕಂಡಿರ್ತಕ್ಕಂಥ ಜನಕ್ಕೆ ಈಗ ಬದಲಾವಣೆ ಬೇಕು. ಆದರೆ ಬದಲಾವಣೆ ಮಾಡಲಿಕ್ಕೆ ಅವರಿಗೆ ಸರಿಸಮಾದಂಥ ಕ್ಯಾಂಡಿಡೇಟ್ ಬೇಕಲ್ಲ. ಕಾಂಗ್ರೆಸ್ಸಿಂದ ಕಾಂಗ್ರೆಸ್ಸಿಂದ ಅಂತ ಒಬ್ಬ ಕ್ಯಾಂಡಿಡೇಟ್ ಹುಡುಕಿ ಹಾಕ್ಬೇಕಲ್ಲ, ಎಲ್ಲಿಂದ ಹುಡುಕ್ತಾರೆ ಯಾರಾಗಾದ್ರೆ? ಆದರೆ ಈ ಬಾರಿ ಅವರಿಗೆ ಸರಿ ಸಮಾನವಾದ ಅವರನ್ನು ಅವ್ರದೇ ಮಾತಲ್ಲಿ ಬಗ್ಸ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟ್ನ ಹುಡುಕಿಟ್ಟಿದೆ ಕಾಂಗ್ರೆಸ್. ಬಹುತೇಕ ಅವರೇ ಅಲ್ಲಿ ಈಗ ಕ್ಯಾಂಡಿಡೇಟ್ ಅಂತ ಹೇಳಲಾಗ್ತದೆ. ಒಂದು ವೇಳೆ ಏನಾದರೂ ಅವರು ಕ್ಯಾಂಡಿಡೇಟ್ ಆದರೆ ತೇಜಸ್ವಿ ಸೂರ್ಯನಿಗೆ ಬಹುತೇಕ ಬರೇ ಖಂಡಿತ ತೇಜಸ್ವಿ ಸೂರ್ಯ ಸೋಲು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಅವ್ರು ಯಾರು ಆ ಕ್ಯಾಂಡಿಡೇಟ್ ಬಂದರೆ ತೇಜಸ್ವಿ ಸೂರ್ಯ ಯಾಕೆ ಸೋಲ್ತಾರೆ ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತಾರೆ. ಅದಕ್ಕೂ ಮೊದಲು ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಈಗಾಗಲೇ ಬೆಂಗಳೂರು ದಕ್ಷಿಣಕ್ಕೆ ಎರಡು ಕ್ಯಾಂಡಿಡೇಟ್ಗಳನ್ನ ಹುಡುಕಿಟ್ಟಿದ್ದಾರೆ.
ಒಂದು ನಿಖಿತ್ ರಾಜ್ ಮೌರ್ಯ ತೇಜಸ್ವಿ ಸೂರ್ಯನಿಗಿಂತನೂ ದೊಡ್ಡ ವಾಗ್ಮಿ, ಜೊತೆಗೆ ವಿಷಯವನ್ನ ತಿರುಚದೆ ತಿದ್ದದೆ ಸುಳ್ಳು ಹೇಳದೆ ನೇರವಾಗಿ ಮಾತಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಜೊತೆಗೆ ವಿಚಾರವನ್ನು ತಿಳಿದು ಮಾತಾಡ್ತಕ್ಕಂಥ ವ್ಯಕ್ತಿ ಅಂದರೆ ಅದು ನಿಖಿತ್ ರಾಜ್ ಮೌರ್ಯ. ಅದು ಈಗಾಗಲೇ ಅವರು ರಾಜ್ಯಾದ್ಯಂತ ಸುದ್ದಿಯನ್ನು ಮಾಡಿದ್ದಾರೆ. ಈ ಮೊನ್ನೆ ಅವರಿಗೆ ಅವರು ತುಮಕೂರಲ್ಲಿ ಅವರಿಗೆ ಬಿ ಫಾರಂ ಅಂತಿತ್ತು, ತುಮಕೂರಲ್ಲಿ ಅವರಿಗೆ ಟಿಕೆಟ್ ಕೊಡೋದು ಅಂತ. ಬಟ್ ಮುದ್ದನ್ಮೇಗೌಡರು ಬಂದ ನಂತರ ತುಮಕೂರು ಟಿಕೆಟ್ ಅವ್ರ ಕೈ ತಪ್ಪಿತು. ಸೊ ಹಾಗಾಗಿ ಆಗಲೇ ಯಾವಾಗ ತುಮಕೂರಿಗೆ ಮುದ್ದನ್ಮೇಗೌಡರು ಅನೌನ್ಸ್ ಮಾಡಿದ್ರೋ ಅವತ್ತೇನೆ ಡಿ ಕೆ ಶಿವಕುಮಾರ್ ಅವರು ನಿಖಿತ್ ರಾಜ್ ಮೌರ್ಯ ಮೌರ್ಯ ಅವ್ರ ಹತ್ರ ಮಾತಾಡಿ ಅವರನ್ನ ಬೆಂಗಳೂರು ಸೌತಿಗೆ ಕರ್ಕೊಬರ್ತಕ್ಕಂಥ ಕೆಲಸ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಂದು ವೇಳೆ ನಿಖಿತ್ ರಾಜ್ ಮೌರ್ಯ ಬೆಂಗಳೂರು ಸೌತಿಗೆ ಬಂದರೆ ತೇಜಸ್ವಿ ಸೂರ್ಯನ ಆಟಕ್ಕೆ ಬ್ರೇಕ್ ಬೀಳುತ್ತೆ. ಯಾಕೆಂದ್ರೆ ಏನೇ ತಪ್ಪು ಮಾಡಿದ್ರು ಮಾತಿನ ಮುಖಾಂತರ ಅದು ಸರಿ ನಾನು ಮಾಡಿದ್ದು ಅಂತ ವಾದ ಮಾಡುವಂಥ ಒಬ್ಬ ವಕೀಲನಿಗೆ ಮತ್ತೊಬ್ಬ ಅದೇ ರೀತಿ ವಾದ ಮಾಡ್ತಕ್ಕಂಥ, ಅವರ ಪ್ರತಿವಾದಕ್ಕೆ ಕೌಂಟರ್ ಕೊಡ್ತಕ್ಕಂಥ ಅಭ್ಯರ್ಥಿ ಅವ್ರ ಎದುರಿಗೆ ನಿಂತರೆ ನಿಜವಾಗ್ಲೂ ಜನ ಇಷ್ಟಪಡ್ತಾರೆ. ಜೊತೆಗೆ ಇನ್ನೊಂದೇಂದ್ರು ಅಲ್ಲಿಯ ಜನಗಳಿಗೆ, ಅಲ್ಲಿಯ ಮತದಾರನಿಗೆ ತೇಜಸ್ವಿ ಸೂರ್ಯ ಬೇಡ ಅನ್ಸಿದೆ. ಇದು ಗ್ರೌಂಡ್ ರಿಯಾಲಿಟಿ. ನಿಜವಾಗ್ಲೂ ಅಲ್ಲಿ ಗ್ರೌಂಡ್ ರಿಯಾಲಿಟಿ ಇರ್ತಕ್ಕಂಥದ್ದು ಇದು. ತೇಜಸ್ವಿ ಸೂರ್ಯ ನಮಗೆ ಬೇಡ ಅನ್ನೋ ಮಟ್ಟಕ್ಕೆ ಜನ ಬಂದಿದ್ದಾರೆ. ಒಂದು ವೇಳೆ ಈ ಬಾರಿ ಆ ಕ್ಷೇತ್ರವನ್ನ ತೇಜಸ್ವಿನಿಗೆ ಅನಂತಕುಮಾರ್ ಅವ್ರ ಕೈ ಕೊಟ್ಟಿದ್ರೆ ನೂರಕ್ಕೆ ನೂರು ಸುಲಭವಾಗಿ ಗೆದ್ದೋಗ್ತಾ ಇದ್ರು. ಆದರೆ ಮತ್ತೆ ಪುನಃ ತೇಜಸ್ವಿ ಅನಂತಕುಮಾರ್ ಅವರಿಗೆ ಅನ್ಯಾಯವನ್ನ ಮಾಡಿದೆ. ಹಾಗಾಗಿ ತೇಜಸ್ವಿ ಅನಂತಕುಮಾರ್ ಅವರು ಈ ಬಾರಿ ಅಂತೂ ಸುಮ್ಮನೆ ಇರಲ್ಲ. ಕಳೆದ ಬಾರಿ ಆಚೆ ಬಾರಿ ಎಲ್ಲ ಅವರು ಕಳೆದ ಬಾರಿ ಅವರಿಗೆ ಕೆಲಸ ಮಾಡಿದ ಕಾರಣ ಏನಂತಂದ್ರೆ ಮೋದಿಯವರು ಮೋದಿಯವರ ನಾಯಕತ್ವವನ್ನು ಒಪ್ಪಿ ಕೆಲಸ ಮಾಡಿದ್ರು. ಜೊತೆಗೆ ಜೊತೆಗೆ ನನ್ನ ಗಂಡ ಇದ್ದಂಥ ಪಾರ್ಟಿ, ಆ ಪಾರ್ಟಿ ಸೋಲಾಗಬಾರ್ದು ಅನ್ನೋ ಕಾರಣಕ್ಕೆ ತೇಜಸ್ವಿನಿ ಅನಂತಕುಮಾರ್ ಅವರು ಅಲ್ಲಿ ಕೆಲಸವನ್ನ ಮಾಡಿದ್ರು. ಆ ತೇಜಸ್ವಿ ಸೂರ್ಯ ಗೆಲ್ಲಕ್ಕೆ ಪ್ರಮುಖ ಕಾರಣ ತೇಜಸ್ವಿನಿ ಅನಂತಕುಮಾರ್ ಅವರು. ತೇಜಸ್ವಿ ಸೂರ್ಯ ಕಾರಣ ಅಲ್ಲ, ಅಲ್ಲಿ ತೇಜಸ್ವಿನಿ ಅನಂತಕುಮಾರ್ ಅವರೇ ಕಾರಣ. ಯಾಕೆಂದ್ರೆ ಅವರು ಮುಂದೆ ನಿಂತು ಕೆಲಸವನ್ನ ಮಾಡಿ ತೇಜಸ್ವಿ ಸೂರ್ಯನನ್ನ ಗೆಲ್ಲಿಸಿದ್ರು. ಈ ಬಾರಿ ಪ್ರತಾಪ್ ಸಿಂಹನಿಗೆ ಟಿಕೆಟ್ನ ತಪ್ಪಿಸಿದ್ರು, ಆದರೆ ತೇಜಸ್ವಿ ಸೂರ್ಯನಿಗೆ ಟಿಕೆಟ್ ಕೊಟ್ಟರು. ಆಕ್ಚುಲಿ ಪ್ರತಾಪ್ ಸಿಂಹ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ ಮೈಸೂರಿಗೆ. ಮೈಸೂರು ಮತ್ತೆ ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಒಂದು ರೀತಿ ಸೋಲಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನೋ ಮಟ್ಟಕ್ಕೆ ಬೆಳೆಸಿದವರು ಅಂದರೆ ಅದು ಪ್ರತಾಪ್ ಸಿಂಹ. ಏನು ವಿಜಯಶಂಕರ್ ಅವರು ಬೇಜ ಕೊಟ್ಟಿದ್ರು, ಆ ಬೇಜನ್ನ ಗಟ್ಟಿ ಮಾಡಿದವರು ಪ್ರತಾಪ್ ಸಿಂಹ. ಅಂಥವ್ರಿಗೆ ಟಿಕೆಟ್ ತಪ್ಪಿಸಿದ್ರು. ಆದ್ರೆ ಇಲ್ಲಿ ಏನೂ ಕೆಲಸ ಮಾಡದೆ ಮಸಾಲೆ ದೋಸೆ ತಿನ್ಕೊಂಡು ಕಾಲ ಕಳೀತಾ ಇದ್ದಂಥ ತೇಜಸ್ವಿ ಸೂರ್ಯನಿಗೆ ಅದೇನು ನೋಡಿ ಟಿಕೆಟ್ ಕೊಟ್ಟರು ಹೈಕಮಾಂಡ್ಗೆ ಗೊತ್ತು, ಹೈಕಮಾಂಡ್ಗೆ ಗೊತ್ತು. ಅಲ್ಲಿ ಮೋಸ್ಟ್ಲಿ ನೋಡಿದರೆ ಅವರು ಬ್ರಾಹ್ಮಣ ಅನ್ನೋ ಒಂದು ಇದನ್ನ ನೋಡ್ಕೊಟ್ಟಿರ್ಬೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ಯಾವ ಕ್ವಾಲಿಟಿ ಕೂಡ ತೇಜಸ್ವಿ ಸೂರ್ಯ ಅವರಲ್ಲಿ ಇಲ್ಲ. ಇದು ಸತ್ಯ.
ಈಗ ಅವರ ವಿರುದ್ಧ ಒಂದು ವೇಳೆ ಒಂದು ವೇಳೆ ಬೆಂಗಳೂರು ಸೌತಲ್ಲಿ ನಿಖಿತ್ ರಾಜ್ ಮೌರ್ಯ ನಿಂತ್ರೆ ಅಥವಾ ಸೌಮ್ಯ ರೆಡ್ಡಿ ಅವರು ನಿಂತ್ರೆ ಚುನಾವಣೆ ಚಿತ್ರ ಬದಲಾಗ್ತದೆ. ಸೌಮ್ಯ ರೆಡ್ಡಿ ಅಥವಾ ನಿಮಗೆ ನಿಖಿತ್ ರಾಜ್ ಮೌರ್ಯ ಇಬ್ಬರಲ್ಲಿ ಒಬ್ಬರಲ್ಲಿ ಕ್ಯಾಂಡಿಡೇಟ್ ಆಗೋದು ಫಿಕ್ಸ್. ಏಕೆಂದರೆ ಸೌಮ್ಯ ರೆಡ್ಡಿ ನಿಂತರೆ ಅವರು ಬೆಂಗಳೂರಲ್ಲಿ ಅವ್ರದ್ದು ಅವರ ಅವರ ಮತ್ತು ಅವರ ತಂದೆ ತುಂಬ ದಿನಗಳಿಂದ ರಾಜಕಾರಣವನ್ನು ಮಾಡ್ಕೊಂಡಿದ್ದಾರೆ, ಅವ್ರದ್ದೇ ಆದಂಥ ಒಂದು ಹೆಸರಿದೆ. ಜೊತೆಗೆ ಸೌಮ್ಯ ಸ್ವಭಾವದ ವ್ಯಕ್ತಿಗಳು ಅನ್ನೋದಿದೆ ಅವರಿಗೆ. ಅವ್ರನ್ನ ಯಾರೂ ಕೂಡ ವಿರೋಧಿಸಲ್ಲ, ಅವ್ರು ಯಾವುದೇ ಪಕ್ಷದವರಾದರೂ ಕೂಡ ಅವ್ರನ್ನ ಸೌಮ್ಯ ರೆಡ್ಡಿ ಅವ್ರನ್ನ ವಿರೋಧಿಸಲ್ಲ. ಆ ಮಟ್ಟಕ್ಕೆ ಅವರು ಅವ್ರ ಹೆಸರನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಯಾವುದೇ ಬ್ಲ್ಯಾಕ್ ಪಾಯಿಂಟ್ಸ್ ಇಲ್ಲ ರಾಜಕಾರಣದಲ್ಲಿ. ಕ್ಲೀನ್ ಆ್ಯಂಡ್ ಕ್ಲೀನ್ ಆ್ಯಂಡ್ ರಾಜಕಾರಣಿಗಳು ಅವರು, ಅಪ್ಪ ಮಗಳು. ಹಾಗಾಗಿ ಸೌಮ್ಯ ರೆಡ್ಡಿ ಕೊಟ್ಟರು ಕೂಡ ಸೌಮ್ಯ ರೆಡ್ಡಿ ಕೂಡ ಗೆಲ್ಲುವಂಥ ಚಾನ್ಸಸ್ ಇದೆ. ಬಟ್ ನಿಖಿತ್ ರಾಜ್ ಮೌರ್ಯ ಮೌರ್ಯನಿಗೆ ಕೊಟ್ಟರೆ ನಿಖಿತ್ ರಾಜ್ ಮೌರ್ಯ ಮೌರ್ಯ ಬಹುತೇಕ ಅಲ್ಲಿ ವಿನ್ನಿಂಗ್ ಕ್ಯಾಂಡಿಡೇಟ್ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ನಿಖಿತ್ ರಾಜ್ ಮೌರ್ಯ ಅತ್ಯಂತ ಹೆಚ್ಚು ವಿಷಯ ತಿಳಿದಿದ್ದಾರೆ. ಏನು ತೇಜಸ್ವಿ ಸೂರ್ಯ ಇದ್ದಾರೆ ಅವ್ರಿಗಿಂತಲೂ ಹೆಚ್ಚು ವಾಗ್ಮಿ. ಹಾಗಾಗಿ ಸೊ ಇವರಿಬ್ಬರಲ್ಲಿ ಯಾರಿಗೆ ಒಬ್ರಿಗೆ ಕೊಟ್ಟರು ಈ ಬಾರಿ ತೇಜಸ್ವಿ ಸೂರ್ಯನಿಗೆ ಗೆಲುವು ಕಳೆದ ಬಾರಿ ಅಷ್ಟು ಸುಲಭ ಇಲ್ಲ. ಯಾಕೆಂದರೆ ತೇಜಸ್ವಿನಿ ಅನಂತಕುಮಾರ್ ಏನೇ ಆದರೂ ಈ ಸರಿ ವರ್ಕ್ ಮಾಡಲ್ಲ, ಸೈಲೆಂಟ್ ಆಗ್ತಾರೆ. ತೇಜಸ್ವಿನಿ ಅನಂತಕುಮಾರ್ ಅವರು ಸೈಲೆಂಟ್ ಆದರೆ ನಿಖಿ ಸಾರಿ ತೇಜಸ್ವಿ ಅವರಿಗೆ ತೇಜಸ್ವಿ ಸೂರ್ಯ ಅವರಿಗೆ ಬಹುತೇಕ ಕಷ್ಟ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.